Hi friends, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿಗೆ ನನ್ನ ಮಗ ಹುಟ್ಟಿ ಒಂದು ತಿಂಗಳೈತ್ರಿ. ಅದಕ್ಕೆ ನಾನೆಲ್ಲ ಈಗೆಲ್ಲ ಮಾಡ್ಲತ್ತಾರಲ್ರಿ ಒಂದು ತಿಂಗಳು ಫೋಟೋಶೂಟು, ಸೆಕೆಂಡ್ ಮಂತ್ ಪೂರ್ತಿ ಒಂದು ವರ್ಷ ಆಗತನ ತಿಂಗ್ಳಿಗೆ ತಿಂಗ್ಳಿಗೇನು ಚಂದ ಡೆಕೋರೇಷನ್ ಅದೆಲ್ಲ ಮಾಡಿ ಮಾಡ್ತಾರಲ್ರಿ. ನಾನು ಕೂಡ ನನಗೆ ಹೆಂಗೆ ಬಂತು ಹಂಗೆ ಅಷ್ಟೇ ಸಿಂಪಲಾಗಿ ಮಾಡಮಿ ಅಂತ ಅಂದ್ಕೊಂಡೀನಿ ರೀ. ಅಂದ್ರೆ ಒಂದು ಮೆಮೊರಿ ಆಗಿರ್ತದೆ ನನ್ನ ಫೋನ್ನಾಗಿತ್ತು ಅಂತಂದ್ರೆ ಹೇಳ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಇವತ್ತಿಗೆ ಒಂದು ತಿಂಗಳಾಯಿತು ಫ್ರೆಂಡ್ಸ್ ನನ್ನ ಮಗ ಹುಟ್ಟಿ. ಹಾಗೆ ನಮ್ಮ ತಾತನ ಒಂದು ದೋತರ್ ತೊಗೊಂಡೀನಿ ರೀ. ನನ್ನ ಹತ್ರ ವೈಟ್ ಟಾವೆಲ್ ಅದು ಇದ್ದಿದ್ದಿಲ್ಲ, ಹಂಗೆ ಅಂಥೇಳಿ ಈ ಧೋತಿ ಏನು ಇರ್ತದಲ್ಲ ರೀ, ಕಾಟನ್ ಧೋತಿನೇ ನಾಲ್ಕು ಪದ್ರ ಮಾಡಿ ಹಾಸ್ಕೊಂಡೀನಿ. ಹಾಗೆ ನಮ್ಮ ಪಪ್ಪಾಗ ಹೊಲ್ದಾಗ ನಮ್ಮ ಹೊಲ್ದಾಗ ದಾಸವಾಳ ಹೂವು ಅದನ್ನೆಲ್ಲ ಆಗ್ತಾವೆ ರೀ. ಅದಕ್ಕೆ ಡೈಲಿ ಪೂಜೆ ಮಾಡ್ಲಕ್ಕೆ ಹೋಗ್ತಾರೆ ಹೆಂಗಾದ್ರೂ ಹೊಲ್ಕೆ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಸ್ವಲ್ಪ ಎಲೆ ಹಾಗೆ ಹೂವು ಇದ್ರೂ ತೊಗೊಂಬರ್ರಿ ಪಪ್ಪ ಅಂತ ಹೇಳ್ಬಿಟ್ಟು. ನೋಡಿರಿ, ಸ್ವಲ್ಪ ದಾಸವಾಳ ಹೂವು ತಂದಾರ, ಹಾಗೆ ಎಲೆನೂ ತಂದಾರ. ಹಾಗೆ ನಿನ್ನೆ ನಮ್ಮ ಊರಾಗ ತರಕಾರಿ ಆಟೋ ಬಂದಿತ್ತು ರೀ, ಅದ್ರೊಳಗೆ ಟಮಾಟ ಇದ್ದವು. ನಾವು ಅಮ್ಮಿಗೆ ಹೇಳ್ದೆ ಸ್ವಲ್ಪ ಜಾಸ್ತಿನೇ ತೊಗೊರಿ ಟಮಾಟ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಟಮಾಟ ಎಷ್ಟು ದಿನ ಇಕ್ಕರೂ ಖರಾಬ್ ಆಗಲ್ಲ ರೀ. ಹಾಗೆ ಡೈಲಿ ಯೂಸ್ ಮಾಡೇ ಮಾಡ್ತೀವಿ ಟಮಾಟ ಎಲ್ಲ ಅಡುಗೆಗೂ. ಏನೇ ಮಾಡಲಿ, ಅಲ್ಲಿ ಯಾವುದೇ ತರಕಾರಿ ಮಾಡಲಿ, ಬ್ಯಾಳೆ ಮಾಡಲಿ, ಎಲ್ಲದಕ್ಕೂ ಟಮಾಟೆ ಯೂಸ್ ಆಗ್ತದೆ. ಎಷ್ಟು ತೊಗೊಂಡ್ರೂ ಖರಾಬ್ ಆಗಲ್ಲ ಅಂಥೇಳಿ ನಾನು ನಮ್ಮ ಮಮ್ಮಿಗೆ ಹೇಳ್ದೆ. ತೊಗೊರಿ ಸ್ವಲ್ಪ ಜಾಸ್ತಿನೇ, ನಾಳೆಗೆ ನಾ ಹಿಂಗೆ ಫೋಟೋಸ್ ಇಳಿಸ್ಕೋಬೇಕು ಅನ್ಲತ್ತೀನಿ ಅಂತಂದು. ಸರಿ ತಗೋ ತರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಮಮ್ಮಿನೂ ತಂದರು ಫ್ರೆಂಡ್ಸ್. ನೋಡಿರಿ, ನಾನು ಫಸ್ಟ್ ಈಗ ಹಾರ್ಟ್ ಶೇಪ್ನಾಗ ಮಾಡ್ಲತ್ತೀನಿ ರೀ. ನಾನು ಫೋನ್ನಾಗ ಅದು ಎಲ್ಲೂ ನೋಡಿಲ್ಲ ಫ್ರೆಂಡ್ಸ್, ಜಸ್ಟ್ idea ತೊಗೊಂಡೀನಿ ಯಾವ ಥರ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಮಾಡ್ತಿದ್ದೀನಿ ರೀ. ನನಗೆ ಹೆಂಗೆ ಬರುತ್ತೋ ಹಂಗೆ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡೀನಿ. ಹಾಗೆ ವಿಡಿಯೋ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಾ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ ಫ್ರೆಂಡ್ಸ್. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋನ ನೋಡ್ಬೋದು. ಬರ್ರಿ, ಈಗ ನಾನು ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ವಿಡಿಯೋ ಸ್ವಲ್ಪ ಸ್ಪೀಡ್ ಮಾಡ್ತೀನಿ ಫ್ರೆಂಡ್ಸ್ ನಾನಿಲ್ಲಿ. ನಾವೀಗ ಒಂದು ಸತಿ ಮಾಡಿಕೊಂಡು ಒಂದು ನಮ್ಮ ಫೋನ್ನಾಗ ಡಿಲೀಟ್ ಆದ್ರೂ ಈಗ ಯೂಟ್ಯೂಬ್ನಾಗಂತೂ ಡಿಲೀಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ರೀ. ನಾವು ಡಿಲೀಟ್ ಮಾಡೋವರೆಗೂ ಮೆಮೊರಿ ಆಗಿರ್ತದೆ, ನೆನಪಾಗಿರ್ತದೆ. ನನ್ನ ಮಗ ದೊಡ್ಡವಾದ್ಮೇಲೂ ತೋರಿಸ್ಬೋದು, ನಾ ಹಿಂಗೆ ಹಿಂಗೆ ಮಾಡಿದ ಅಂತ ಹೇಳಿಬಿಟ್ಟು ಮಾಡ್ತಿದ್ದೀನಿ ಫ್ರೆಂಡ್ಸ್ ನಾನು. ಹಾಗೆ ಎಷ್ಟೋ ಜನಕ್ಕೆ ಈಗ ಹಳ್ಳಿ ಮೇಲೆಲ್ಲ ಮಾಡೋದೇ ಇಲ್ಲರಿ ಇದನ್ನೆಲ್ಲ. ಹಂಗಂಥೇಳಿ ಎಜುಕೇಟೆಡ್ ಇದ್ದವರೇ ಮಾಡ್ತಾರೆ ಜಾಸ್ತಿ. ಇಲ್ಲ ಅಂದ್ರೆ ಇದೇನು ಮಾಡಬೇಕು ಅಂತೆಲ್ಲ ಹೇಳ್ತಾರೆ ರೀ. ಹಂಗಂಥೇಳಿ ನಾನು ತೋರ್ಸಮಿ, ಯಾರಿಗಾದರೂ ಯೂಸ್ ಆಗ್ಬೋದು, ಅಥವಾ ನಾ ಹಿಂಗೆ ಮಾಡಿದ್ದೀನಿ ಅಂಥೇಳಿ ನನ್ನ ಮಗ ದೊಡ್ಡ ಆದ್ಮೇಲೆ ತೋರ್ಸ್ಲಕ್ಕ ಅಂದ್ಕೊಂಡು ವಿಡಿಯೋ ಮಾಡ್ಲತ್ತೀನಿ ರೀ ನಾನು. ಚಂದ ನೆನಪಿಗೆ ಇರ್ತದೆ, ಯೂಟ್ಯೂಬ್ದಾಗಿನಂತೂ ಡಿಲೀಟ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂಥೇಳಿ ವಿಡಿಯೋ ಮಾಡ್ತಿದ್ದೀನಿ ರೀ. ಬರ್ರಿ, ಈಗ ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ. ಈ ಡಿಸೈನ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದ್ರೆ ನೀವು ಕೂಡ ನಿಮ್ಮ ಮಕ್ಳಿಗೆ ಮಾಡಿ ನೋಡಿರಿ. ಎಷ್ಟಾಗುತ್ತೋ ಅಷ್ಟು ಸಿಂಪಲಾಗಿ ಮಾಡ್ಲತ್ತೀನಿ ರೀ ನನ್ನ ಹತ್ರ. ಯಾಕಂದ್ರೆ ಜಾಸ್ತಿ ಸಾಮಾನದು ಏನಿಲ್ಲ, ಜಸ್ಟ್ ದಾಸವಾಳ ಹೂವಿಂದ ಎಲೆ, ದಾಸವಾಳ ಹೂವು, ಟಮಾಟ ಅಷ್ಟೇ ಅವನಿ ಫ್ರೆಂಡ್ಸ್. ಅದು ಇದಿಷ್ಟರೊಳಗೆ ಯಾವ ಥರ ಐತೋ ಆ ಥರ ಮಾಡಮಂತ ಅನ್ಕೊಲತ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಾನೇನು ಗ್ಯಾಪ್ ಬಿಟ್ಟಿದ್ದೀನಲ್ರಿ, ಅಲ್ಲಿ ನಾನು ಕ್ರಾಸಾಗಿ ಬೇಬಿಗೆ ಮಲಗಿಸಿ ಫೋಟೋ ತೆಗೆಮಿ ಚಂದ ಕಾಣ್ತದ ಅಂತ ಅಂದ್ಕೊಂಡಿದ್ರಿ. ಬಟ್ ಯಾಕೋ ನನಗದು ಕರೆಕ್ಟ್ ಅನ್ನಿಸ್ಲಿಲ್ಲ. ಹಂಗಂತೇಳಿ ಮತ್ತೆ ಫುಲ್ ಹಾರ್ಟ್ ಶೇಪಾಗಿ ಮಾಡ್ಲತ್ತೀನಿ. ಟೊಮೆಟೊನು ಒಂದು ದೊಡ್ಡ ಒಂದು ಸಣ್ಣ ಆಗಿವ್ರಿ. ಬಟ್ ಅಷ್ಟೇ ಇದ್ದೀವಿ ಮನೆಗಿದ್ದಷ್ಟೆಲ್ಲ ತೊಗೊಂಡಿದ್ದು ನಾನು. ಆಲ್ರೆಡಿ 3 ಕೆಜಿ ತೊಗೊಂಡಿರು. ಇರಲಿ ನಡೀತದ ಅಂತ ಹೇಳ್ಬಿಟ್ಟು ಅವೇ ಇಕ್ಕಿದ್ದೀನಿ. ಲಾಸ್ಟಿಗೆ ಕಡಿಮೆ ಬೀಳತ್ತು ಅಂದ್ರೆ. ಹಾಗೆ ನಾನು ನೋಡಿರಿ ಇಲ್ಲಿ ಎಲೆ ಎಲ್ಲ ಇಕ್ಕದಾಗ್ಯದ. ದಾಸವಾಳ ಹೂವನು ಸ್ವಲ್ಪ ಸ್ವಲ್ಪ ಇದ್ದೀವು ಫ್ರೆಂಡ್ಸ್. ಹಂಗಂತೇಳಿ ಏನು ಮಾಡಿದ್ದೀನಿ ಅಂದ್ರೆ 3 ಎಲೆ ಇಟ್ಬಿಟ್ಟು ಅದ್ರ ಮೇಲೆ ಹೂವು ಇಕ್ಕಿದ್ದೀನಿ ರೀ. ಯಾವ ಥರ ಅಂಥೇಳಿ ನೋಡಿರಿ. ಭಾಳ ಈ ಹಾರ್ಟ್ ಶೇಪ್ಗಿಂತ ಅವು ಎಲೆ ಇಕ್ಕಿ ನಡ್ಬರ್ಕ ಏನು ಹೂವು ಇಕ್ಕಿದ್ದೀನಲ್ಲ ರೀ, ಅದೇ ಚಂದ ಕಾಣತಿತ್ತು ನಂಗಂತೂ. ಹೂವನ್ನು ಸ್ವಲ್ಪ ಇದ್ದೀವಿ, ಇದ್ದಷ್ಟರೊಳಗೆ ಮಾಡಮಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದೆ. ಇದೇ ಮಸ್ತ್ ಕಾಣತಿತ್ತು ರೀ ನನಗೆ ಹಾರ್ಟ್ ಶೇಪ್ಗಿಂತ ಇದೇ ಇಷ್ಟ ಆಯಿತು. ನಾನು ನಮ್ಮ ಆಯುಷಿಗೆ ಮಲಗಿಸಿ ಮಾಡಮಂದಿದ್ರಿ, ಅವ ಮಾಡ್ಗುಡ್ತಾನೋ ಇಲ್ಲ ಅಂತ ಹೇಳಿಬಿಟ್ಟು. ಅವ ಡೈಲಿ ಜಲ್ದಿನೇ ಮಲ್ಕೋತಾನೆ, ಬಟ್ ಇವತ್ತು ಯಾಕೋ ಮಲ್ಕೊಂಡೇ ಇಲ್ಲ ಅವ. ಹಂಗಂತ ಹೇಳ್ಬಿಟ್ಟು ಇವ ಮಲ್ಕೊಂಬಂಗೆ ಕಾಣಲ್ಲ, ನೋಡಮ್ಮಿ ಟ್ರೈ ಮಾಡಮ್ಮಿ, ಮಾಡ್ಲಕ್ಕ ಏನರ ಮಾಡ್ಲತ್ತನ ಅಂದ್ರೆ ಬಿಟ್ಬಿಡಮ್ಮಿ ಅಂತ ಅಂದ್ಕೊಂಡಿದ್ದೆ. ಬಟ್ ಏನೂ ಮಾಡಿಲ್ಲ ರೀ. ಅವನ್ ಡೋರ್ ಕ್ಲೋಸ್ ಸ್ವಲ್ಪ ಮುಂದಕ್ಕೆ ಮಾಡಿಬಿಟ್ಟಿದ್ದು ನಾನು. ಬರಬೇಡ, ಅದು ಕೆಡಿಸ್ಬೇಡ, ತಮ್ಮ ಅದಾನೆ, ಹಂಗೆ ಅದಾನೆ ಹಿಂಗೆ ಅದಾನೆ ಅಂತ ಹೇಳ್ಬಿಟ್ಟು ಮಾಡ್ದೆ. ನೋಡಿರಿ, ಫೈನಲಿ ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್ ನಾನು. ನೋಡಿರಿ, ಈ ಥರ ಕಾಣಿಸ್ತದ. ಈಗ ನಾನು ನನ್ನ ಮಗನಿಗೆ ತಂದು ಮಲಗಿಸ್ತೀನಿ ರೀ ಸೈಡಿಗೆ ಹಾರ್ಟ್ ಶೇಪ್ನ ಒಳಗೆ. ನಿಮಗೂ ಇಷ್ಟ ಆಯಿತು ಅಂದ್ರೆ ನಿಮ್ಮ ಮಕ್ಳಿಗೂ ಮಾಡಿ ನೋಡಿರಿ, ನೆನಪಿನಾಗಿರ್ತದ ಫ್ರೆಂಡ್ಸ್. ನಾವು ಈ ಥರ ಮಾಡಿಕ್ಕೊಂಡೆವು ಫೋಟೋಸ್ ಆಯಿತು ಅದನ್ನೆಲ್ಲ ಇದ್ದು ಅಂದ್ರೆ ಅವ್ರು ದೊಡ್ಡವ್ರಾದ್ರೂ ತೋರ್ಸ್ಲಕ್ಕ ಬರ್ತದೆ ರೀ, ನಾ ನಿಮಗೆ ಈ ಥರ ಮಾಡಿದ್ದು ಅಂತ ಹೇಳ್ಬಿಟ್ಟು. ಅವ್ರಿಗೂ ಖುಷಿ ಆಗ್ತದೆ ಈ ಥರ ಮಾಡಿರು ನಮ್ಮ ಮಮ್ಮಿ ಅಂತ ಹೇಳ್ಬಿಟ್ಟು. ನೋಡಿರಿ, ನಾನು ಸ್ಕಾರ್ಫ್ ಸುತ್ತಿದ್ದೀನಿ ಇಲ್ಲಿ. ನನಗೆ ಸುತ್ಲಕ್ಕ ಬರಲ್ಲ ಫ್ರೆಂಡ್ಸ್, ಬಟ್ ಅದನ್ನು ಫೋನ್ನಾಗ ನೋಡ್ಕೊಂಡೇ ಸುತ್ತೀನಿ ನಾನು. ಹಾಗೆ ಮಲ್ಕೊಂಡನ್ರಿ ಅವ. ಆಡ್ಲತ್ತೀನೋ ಎಚ್ಚರಿಕೆ ಇದ್ದೀನೋ ಅಂದ್ರೆ ಇನ್ನೂ ಚಂದ ಕಾಣ್ತಿತ್ತು ರೀ. ಮಲ್ಕೊಂಡನವ, ಹಾಗೆ ಫೋಟೋ ಇಳಿಸಿದ್ದೀನಿ ನಾನು, ಎಷ್ಟೈತೆ ಅಷ್ಟು. ಆಯ್ತು, ಈಗ ಒಂದು ತಿಂಗಳಾಯ್ತಲ್ರಿ. ನಾನು ಒಂದು ಅಂಥೇಳಿ ಎಲ್ಲೂ ಬರ್ದಿಲ್ಲ. ನನ್ನ ಹತ್ರ ಗ್ರೇಪ್ಸ್ ಇದ್ದೀವಿ, ಸ್ವಲ್ಪ ಅಂಗೂರು ಇದ್ದೀವಿ ರೀ. ಅಂಗೂರ್ಲಿಂದ ಒಂದು ಸಣ್ಣದಾಗಿ ಬರೇಮಿ ಅಂಥೇಳಿ ಬರಿತೀನಿ ಇಲ್ಲಿ. ಫಸ್ಟ್ ಏನು ಮಾಡ್ದೆ ಅಂದ್ರೆ ದಾಸವಾಳ ಹೂವಿಂದ ಅವು ಕಡ್ಡಿ ಏನು ಇರ್ತಾವಲ್ಲ ರೀ, ಅದರ್ಲಿಂದ ಬರ್ಲಕ್ಕ ಅಂಥೇಳಿ ಟ್ರೈ ಮಾಡ್ದೆ. ಬಟ್ ಅದರ್ಲಿಂದ ಅಷ್ಟೊಂದು ಚಂದ ಕಾಣಲ್ಲ ಹೋಗಿತ್ತು ರೀ. ಫುಲ್ ಬರೀಕ್ ಕಡ್ಡಿ ಥರ ಅಂತ ಅನ್ನಿಸ್ಲತ್ತಿತ್ತು. ಹಂಗಂತೇಳಿ ನಾನು ಮತ್ತು ಗ್ರೇಪ್ಸ್ಲಿಂದ ಅಲ್ಲಿ ಸೈಡಿಗೆ ಬರಿತೀನಿ ಹಾರ್ಟ್ ಶೇಪ್ ಒಳಗೆ.
ಈಗ ನೋಡಿರಿ, ನಾನು ಫೋಟೋ ತೆಗಿತೀನಿ. ಈ ರೀತಿ ಒಂದು ಹಾಗೆ ಇನ್ನೊಂದು ರೀತಿಲಿ ಮಾಡ್ಬೇಕು ಅಂದ್ಕೊಂಡೀನಿ ಫ್ರೆಂಡ್ಸ್. ಅದನ್ನು ಮಾಡ್ದೆ ಅಂದ್ರೆ ನಾನು ನಿಮಗೆ ತೋರಿಸ್ತೀನಿ. ಮಲ್ಕೊಂಡೇನ್ರಿ, ಎಚ್ಚರಿಕೆ ಇದ್ದೀನಿ ಅಂದ್ರೆ ಇನ್ನೂ ಮಸ್ತ್ ಫೋಟೋಸ್ ಬೀಳ್ತೀವು. ಹಾಗೆ ಹೀಗೆ ರೆಡಿ ಮಾಡಿದ್ದೀನಲ್ರಿ, ಪೌಡರ್ ಎಲ್ಲ ಬೆಳ್ಳ ಬೆಳ್ಳಗೆ ಕಾಣತ್ತದ. ಈಗ ನಾನು ಇಳಿಸಿರೋ ಫೋಟೋಸ್ನ ಹಾಕ್ತೀನಿ ಫ್ರೆಂಡ್ಸ್. ಈಗ ನೋಡಿರಿ, ನಾನು ಈಗ ನನ್ನ ಮಗನಿಗೆ ತೆಗೆದು ಇದನ್ನೆಲ್ಲ ತೆಗಿತೀನಿ ರೀ. ನಾನು ಹಾರ್ಟ್ ಶೇಪ್ ಏನು ಮಾಡಿದ್ದೀನಲ್ವ, ಅದನ್ನು ತೆಗಿತೀನಿ. ಇನ್ನೊಂದು ಥರ ಮಾಡ್ಬೇಕು ಅಂದ್ಕೊಂಡೀನಿ ಫ್ರೆಂಡ್ಸ್. ಯಾವ ಥರ ಅಂದ್ರೆ, ಈಗ ಮಾಡ್ತಾರಲ್ರಿ, ಈಗ ದೊಡ್ಡ ದೊಡ್ಡ ಮಂದಿ ಎಲ್ಲ ಮಾಡ್ತಾರೆ ನೋಡಿರಿ photo shoot ಅಂತ ಹೇಳ್ಬಿಟ್ಟು, ದೊಡ್ಡದು ಟಬ್ ಟೈಪ್ ಇರ್ತದೆ, ಅದ್ರೊಳಗೆ ಮಲಗಿಸಿ ತೆಗಿತಾರಲ್ರಿ, ಚಂದ ಕಾಣ್ತದೆ. ನಾನು ಅದಕ್ಕೆ ಮನೆಗೆ ಸಣ್ಣ ಬುಟ್ಟಿ ತೊಗೊಂಡು ಯಾವ ಥರ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ ನಿಮ್ಗೆ. ಹೆಂಗೆ ಬರ್ತದೋ ಏನೋ ಫ್ರೆಂಡ್ಸ್, ನಂಗೂ ಗೊತ್ತಿಲ್ಲ, ಬಟ್ ಟ್ರೈ ಮಾಡಮಲತ್ತೀನಿ. ಟ್ರೈ ಮಾಡೋದ್ರಾಗ ಏನೂ ತಪ್ಪಿಲ್ಲ ರೀ, ನಮಗೂ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆಯ್ತದ. ಹಂಗಂತೇಳಿ ಇದನ್ನೆಲ್ಲ ತೆಗ್ದ್ಬಿಟ್ಟು ಅದನ್ನು ಮಾಡ್ತೀನಿ ಫ್ರೆಂಡ್ಸ್. ಈಗ ಅದನ್ನು ಹೆಂಗೆ ಮಾಡ್ತೀನಿ ಅಂಥೇಳಿ ತೋರಿಸ್ತೀನಿ ರೀ ನಾನು. ಫ್ರೆಂಡ್ಸ್, ಈಗ ನೋಡಿರಿ, ನಾನು ಅಷ್ಟೂ ತೆಗಿಲತ್ತೀನಿ, ಇವು ಎಲೆಗಳೆಲ್ಲ ತೆಗಿತೀನಿ ರೀ ನಾನು. ಹಾರ್ಟ್ ಶೇಪ್ ಸುತ್ತಮುತ್ತ ಇಕ್ಕಿ ಎಲೆಗಳೆಲ್ಲ ತೆಗಿತೀನಿ. ಇವು ನಾಲ್ಕು ಏನು ಆ ಕಡೆ ಎರಡು ಈ ಕಡೆ ಎರಡು ಫ್ಲವರ್ ಥರ ಏನು ಇಕ್ಕಿದ್ದೀನಲ್ಲ ರೀ, ಎಲೆಗಳ ಮಧ್ಯೆ ಹೂವು, ಅದನ್ನು ಇಕ್ತೀನಿ. ಈಗ ನೋಡಿರಿ, ನಾನು ಒಂದು ಸಣ್ಣ ಬುಟ್ಟಿ ತೊಗೊಂಡೀನಿ ಈ ಥರ. ಇದ್ರೊಳಗೆ ಒಂದು ಏನರ ದಮ್ಮನ ಬಟ್ಟೆ ಹಾಕ್ತೀನಿ, ಅಥವಾ ನಿಮ್ಮ ಹತ್ರ ದಿಂಬದು ಏನಾದರೂ ಇತ್ತಂದ್ರೆ ಹಾಕಿ ನೋಡಿರಿ, ನೀವು ಕೂಡ ಮಾಡೋದಿತ್ತಂದ್ರೆ. ನೋಡಿರಿ, ನಾನು ಒಂದು ಸಣ್ಣ ಕೌದಿ ತೊಗೊಂಡೀನಿ, ಪಾಪುಗಂತ ಹೊಲಿಸಿದೆ. ಅದನ್ನು ಈ ಥರ ನಾಲ್ಕು ನಾಲ್ಕು ಪದ್ರ ಫೋಲ್ಡ್ ಮಾಡಿ ಈ ಥರ ಇಕ್ತಿದ್ದೀನಿ ರೀ, ಚುಚ್ಚಬಾರ್ದು ಅಂತ ಹೇಳಿಬಿಟ್ಟು. ಈಗ ನಾನು ಹಾಗೆ ಒಂದು ಸಣ್ಣ ಕುಂಚಿಗೆ ಅಂತಾರಲ್ಲ ರೀ, ಕುಂಚಿಗೆನ ಒಂದು ಎರಡು ಪದ್ರ ಫೋಲ್ಡ್ ಮಾಡಿ ಹಾಕೋತೀನಿ ರೀ, ಮೆತ್ತಗಿರಲಿ ಅಂತ ಹೇಳಿಬಿಟ್ಟು. ಈಗ ಇದ್ರೊಳಗೆ ಇದ್ರ ಮೇಲೆ ಏನು ಅಂದ್ರೆ ಒಂದು ಬೇಬಿ ಶಾಲ್ ಇರ್ತದಲ್ಲ ರೀ, ರೆಡ್, ಈಗ ತಳಗೆ ವೈಟ್ ಕಲರ್ ಧೋತಿ ಹಾಕಿದ್ದೀನಿ, ರೆಡ್ ಕಲರ್ ಬೇಬಿ ಶಾಲ್ ಚಂದ ಕಲರ್ ಚಂದ ಕಾಣ್ತದೆ, ರೆಡ್ ಆ್ಯಂಡ್ ವೈಟು ಅಂತ ಹೇಳ್ಬಿಟ್ಟು ಬೇಬಿ ಶಾಲ್ನ ಈ ಥರ ಸುತ್ತ ಕವರ್ ಮಾಡ್ಲತ್ತೀನಿ ರೀ ಬುಟ್ಟಿಗೆ. ಆ ಬುಟ್ಟಿ ಕಾಣ್ಲಾರ್ದಗತ್ಲೆ ಮಾಡ್ಲತ್ತೀನಿ. ಫ್ರೆಂಡ್ಸ್, ಈಗ ನೋಡಿರಿ, ಹಂಗೆ ಮಾಡೋದಾಗ್ಯದ್ರಿ. ಬುಟ್ಟ್ಯಾಗ ಬುಟ್ಟಿ ಮೇಲೆ ಬೇಬಿ ಶಾಲ್ ಎಲ್ಲ ಹಾಕಿದ್ದೀನಿ. ಹಾಗೆ ಬಿಡಮಂತಿದ್ದೆ, ಬಟ್ ಪೂರ ಪ್ಲೇನ್ ಕಾಣತ್ತಿತ್ತು, ಬೋಳ್ ಬೋಳ್ ಕಾಣತ್ತಿತ್ತು ರೀ. ಹಂಗಂತೇಳಿ ಇನ್ನೂ ದಾಸವಾಳ ಹೂವಿಂದ ಎಲೆಗಳೆಲ್ಲ ಇದ್ದೀವು, ಅವೆಲ್ಲ ಸುತ್ತ ಇಕ್ಲತ್ತೀನಿ ಫ್ರೆಂಡ್ಸ್. ಅವೆಲ್ಲ ಸುತ್ತ ಇಕ್ಕಿದ್ಮೇಲೆ ಸ್ವಲ್ಪ ಚಂದ ಕಾಣತ್ತದ ನೋಡಿರಿ, ನೀವು ನೋಡ್ತಿರ್ಬೋದು. ಈಗ ನೋಡಿರಿ, ಹಾಗೆ ಸ್ವಲ್ಪ ದಾಸವಾಳ ಹೂವು ಇದ್ದೀವು, ಅವನು ಈ ಥರ ಸುತ್ತಮುತ್ತ ಇಕ್ಲತ್ತೀನಿ ರೀ. ಕೆಳಗೆ ಸ್ವಲ್ಪ ಸ್ವಲ್ಪ ಇದ್ದೀವು, ಒಂದು ಐದಾರು ಇದ್ದೀವೇನೋ ಅಷ್ಟೇ. ಹಿಂದೆಲ್ಲ ಬರಲ್ಲ ಫ್ರೆಂಡ್ಸ್ ಅವು, ಯಾಕಂದ್ರೆ ಸ್ವಲ್ಪ ಅವರಿ ದಾಸವಾಳ ಹೂವು, ಹಂಗಂತ ಹೇಳ್ಬಿಟ್ಟು ತಳಗೆ ಸುತ್ತ ಇಕ್ಲತ್ತೀನಿ ನಾನು.
ಈಗ ನೋಡ್ರಿ, ಹೂವು ಅರ್ಧಕ್ಕೆ ಆಗ್ಯಾವ. ಈಗ ಇದು ಡಿಸೈನ್ ನಾನು ಫೋನ್ನಾಗಿಂದದು ಎಲ್ಲೂ ನೋಡಿಲ್ಲ ಫ್ರೆಂಡ್ಸ್. ನಾನೇ ಓನಾಗಿ ಮಾಡಮಿ, ಮಾಡ್ಲಕ್ಕಾರ ಮಾಡಮಿ, ಹೆಂಗೆ ಕಾಣ್ತದೆ ಹೆಂಗಿಲ್ಲ ಅಂತೇಳಿ ಟ್ರೈ ಮಾಡ್ಲತ್ತೀನಿ. ನಿಮಗೆ ಇಷ್ಟ ಆಯಿತು ಅಂದ್ರೆ ಲೈಕ್ ಶೇರ್ ಮಾಡಿ ಫ್ರೆಂಡ್ಸ್. ಹಂಗೆ ಕಮೆಂಟ್ ಮಾಡಿ ಹೇಳ್ರಿ ಯಾವ ಥರ ಬಂದದ ಅಂತ ಹೇಳ್ಬಿಟ್ಟು. ಹಾಗೆ ಟೊಮೆಟೊನು ಇದ್ದೀವಲ್ರಿ, ಈ ಥರ ಮೂರು ಮೂರು ಇಕ್ಕಮಿ ಅಂತ ಹೇಳ್ಬಿಟ್ಲತ್ತೀನಿ. ಇರಲಿ ಅವ ಇಲ್ಲ ಇಕ್ಕಮಿ ಹಾಕುಲ್ಲ ಪ್ಲೇಸ್ ಬಿಡಮಿ ಅಂತೇಳಿ ಈ ಥರ ಮೂರು ಮೂರು ಇಕ್ಲತ್ತೀನಿ ರೀ. ಅವನು ಒಂಥರ ಫ್ಲವರ್ ಥರ, ಒಂಥರ ಬೇರೆ ಡಿಸೈನ್ ಥರ ಕಾಣತ್ತೀವು. ಈಗ ನೋಡಿರಿ, ಟೊಮೆಟೊ ಎಲ್ಲ ಇಕ್ಕದಾಗ್ಯದ ಫ್ರೆಂಡ್ಸ್. ಹಾಗೆ ಅಂಗೂರು ಭೀ ಗ್ರೇಪ್ಸ್ ಇದ್ದೀವಲ್ರಿ, ಅದು ಮ್ಯಾಲೆ ಹಾಕಂಗೆ ಬಿಡಮಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಎಲ್ಲದ್ರೊಳಗೆ ಒಂದೊಂದು ಅಂಗೂರು ಇಕ್ಕಿದ್ದೀನಿ ರೀ. ಬಟ್ ಅವು ಅಷ್ಟೊಂದು ಏನು ಎದ್ದು ಹೊಂಟಿಲ್ಲ, ಬಟ್ ಹಂಗೆ ಯಾಕೆ ಬಿಡಮಿ, ನೋಡ್ಲಕ್ಕ ಇಕ್ಲಕ್ಕಾರ ಇಕ್ಕಮ್ಮಿ ಅಂತ ಹೇಳಿ ಇಕ್ಕಿದ್ದೀನಿ ಫ್ರೆಂಡ್ಸ್ ನಾನು. ಈಗ ನಾನು ನನ್ನ ಮಗನಿಗೆ ತಂದು ಮಲಗಿಸ್ತೀನಿ ರೀ. ಫ್ರೆಂಡ್ಸ್ ನೋಡಿರಿ, ಈ ಥರ ಕಾಣತ್ತದ್ರಿ ಸೆಕೆಂಡ್ ಡಿಸೈನು. ಈ ಥರ ಮಾಡಿದ್ದೀನಿ ರೀ. ನನಗೂ ಯಾವ ಥರ ಬಂತು ಅಷ್ಟು ಆದಷ್ಟು ಚಂದ ಮಾಡಿದ್ದೀನಿ ಅಂತ ಅಂದ್ಕೊಂಡೀನಿ ರೀ ನಾನು. ನಿಮಗೆಲ್ಲ ಹೆಂಗೆ ಅನಿಸ್ಲತ್ತದ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನೋಡಿರಿ, ಈ ಥರ ಮಲಗಿಸ್ತಿದ್ದೀನಿ ನನ್ನ ಮಗನಿಗೆ. ಎದ್ದಿಲ್ಲ ಫ್ರೆಂಡ್ಸ್ ಅವ, ಇನ್ನೊಂದು ಸ್ವಲ್ಪ ಹೊತ್ತಾದರೆ ಹೇಳ್ತೀನು. ಇಲ್ಲಿ ನೋಡಿರಿ, ನನ್ನ ಮಗ ಆಯುಷು ಅದ್ರೊಳಗೆ ಏನೋ ಒಂದೊಂದು ಅಂಗೂರು ಇಕ್ಕಿದ್ದೀನಲ್ರಿ, ಅದನ್ನು ತೊಗೊಂಡು ತಿಲ್ಲತ್ತಾನ. ನೋಡಿರಿ, ಈ ಥರ ಕಾಣತ್ತದ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ಕಣ್ಣು ತೆಗಿಲತ್ತನ, ಬಟ್ ಮುಚ್ಚಲತ್ತನ. ಇನ್ನೂ ಫುಲ್ ಆ್ಯಕ್ಟಿವ್ ಆಗಿಲ್ಲ ರೀ, ಇನ್ನೂ ಪೂರಾ ಪೂರ್ತಿಯಾಗಿ ಎದ್ದಿಲ್ಲ. ಫೋಟೋ ಫ್ರೆಂಡ್ಸ್, ನನಗಂತೂ ಅದು ಫಸ್ಟ್ ಮಾಡಿದ್ಕಿಂತ ಇದೇ ಚಂದ ಅನ್ನಿಸ್ಲತ್ತದ ರೀ. ಚಂದ ಈಗ ಅವ್ನಿಗೆ ಸುತ್ತಿದ್ದೀನಲ್ರಿ ಸ್ಕಾರ್ಫು, ಅದು ಇದೆಲ್ಲ ಕಲರ್ ಕಾಂಬಿನೇಷನ್ ಚಂದ ಅನ್ನಿಸ್ಲತ್ತದ. ನನಗಂತೂ ಅದ್ರಕ್ಕಿಂತ ಇದೇ ಜಾಸ್ತಿ ಇಷ್ಟ ಆಗ್ಲತ್ತದ ರೀ. ಹಾಗೆ ತೆನೆ ಕಟ್ಟ ಹೊಣಿತಲ್ರಿ, ತೆನೆ ತಂದಿರು ಬಾಗಿಲಿಗೆಲ್ಲ ಕಟ್ಲಕ ಅಂತ ಹೇಳ್ಬಿಟ್ಟು ಅವನು ಇಕ್ಕಿದ್ದೀನಿ, ಇಕ್ಕಿಲ್ಲ ಸಮಯ ಅಂತ ಹೇಳ್ಬಿಟ್ಟು. ಮನು, ಮನು. ನಾ ಕಣ್ಣು ತೆರಿತಾನೇನೋ ಫೋಟೋ ಎಳ್ಸಮಿ ಅಂತೇಳಿ ಮನು ಮನು ಅಂತ ಒಳ್ಳತ್ತೀನಿ ರೀ. ಅವನ ಹೆಸ್ರು ಮನ್ವಿಕ್ ಇಕ್ಕಿದ್ದೇವಲ್ರಿ, ಮನು ಮನು ಅಂತ ಒಳ್ಳತ್ತೀನಿ. ಬಟ್ ಕಣ್ಣು ತೆರ್ದೇ ಇಲ್ಲ ಫ್ರೆಂಡ್ಸ್. ನೋಡಿರಿ, ಇಟು ಇಟು ಸ್ವಲ್ಪ ಸ್ವಲ್ಪನೇ ತೆಗಿಲತ್ತನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು, ನಾ ಮಾಡಿದ ಥರ ಡಿಸೈನ್ ನಿಮಗೆಲ್ಲ ಇಷ್ಟ ಆಯಿತು ಅಂದ್ರೆ ನಿಮ್ಮ ಮಕ್ಳಿಗೆ ಕೂಡ ಮಾಡಿ ನೋಡಿರಿ. ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಸಪೋರ್ಟ್ ಮಾಡಿರಿ ನನ್ನ ಚಾನಲಿಗೆ. ನಿಮ್ಮ ಸಪೋರ್ಟ್ ಇತ್ತು ಅಂದ್ರೆ ನಾ ಒಳ್ಳೊಳ್ಳೆ ವೀಡಿಯೋ ಹಾಕ್ಲಕ್ಕ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ನೋಡಿರಿ, ಈ ಥರ ಕಾಣತನ. ನಂಗಂತೂ ಭಾಳ ಇಷ್ಟ ಆಯಿತು ಫ್ರೆಂಡ್ಸ್. ಹಾಗೆ ನೆನಪಾಗಿರ್ತದೆ ರೀ ನಮ್ಮ ಮಕ್ಳಿಗೆ. ಈಗ ನಮ್ಮ ಮಕ್ಕಳಿಗೆಲ್ಲ ಮಾಡಿ ನಾವೀಗ ಯೂಟ್ಯೂಬ್ನಾಗ ಹಾಕ್ದೆವು ಅಥವಾ ಫೋನ್ನಾಗ ಇದ್ದು ಫೋಟೋ ಎಲ್ಲ ಅಂದ್ರೆ ಚಂದ ನೆನಪಿರ್ತದೆ ರೀ. Thanks for watching, friends.